ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಜೀವನ ಚೆನ್ನಾಗಿ ನಡಿಬೇಕಂದ್ರೆ ಚೇತನ ಮತ್ತು ಅವಚೇತನ ಮನಸ್ಸು ಏನಿದೆ, ಚೇತನ ಅವಸ್ಥೆ ಮತ್ತು ಅವಚೇತನ ಅವಸ್ಥೆ ಏನಿದೆ, ಈ ಎರಡೂ ಕೂಡ ಜಾಗೃತವಿದ್ದಂತಹ ಪಕ್ಷದಲ್ಲಿ ಮನುಷ್ಯ ಸಕಾರಾತ್ಮಕವಾಗಿ ಜೀವನವನ್ನು ಮಾಡಲು ಸಾಧ್ಯ. ಇದ್ರ ಬಗ್ಗೆ ಸಕಾರಾತ್ಮಕ ಇಲ್ಲದಿದ್ದರೆ ಏನಾಗುತ್ತೆ, ಸಕಾರಾತ್ಮಕ ಇದ್ದರೆ ಹೇಗಿರುತ್ತೆ ಜೀವನ ಸ್ಥಿತಿ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಚೇತನ ಮತ್ತು ಅವಚೇತನ, ಕಾನ್ಷಿಯಸ್ ಸಬ್ ಕಾನ್ಷಿಯಸ್ ಅಂತ ನಾವು ಕರಿತೇವೆ. Conscious, subconscious mind, conscious mind and subconscious mind, ಚೇತನ ಅವಚೇತನ ಮನಸ್ಸು ಅಂತ, ಮಿದುಳು ಅಥವಾ ವಿಷಯ ಅವಸ್ಥೆ ಅಂತ ಕೂಡ ಕರೀತಾರೆ ಆ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ. ಈಗಿಲ್ಲಿ ಯಾವೊಬ್ಬ ಮನುಷ್ಯನಲ್ಲಿ ಚೇತನ ಅವಸ್ಥೆ ಜಾಗೃತವಾಗಿದೆ, ಅವಚೇತನ ಅವಸ್ಥೆ ಜಾಗೃತವಾಗಿದೆ. ಇಲ್ಲಿ ಚೇತನ ಅವಸ್ಥೆ ಜಾಗೃತವಾಗಿದೆ, ಅವಚೇತನ ಅವಸ್ಥೆ ಜಾಗೃತವಾಗಿಲ್ಲ. ಈಗ ಅವಚೇತನ ಅವಸ್ಥೆ ಜಾಗೃತವಾಗಿದೆ, ಚೇತನ ಅವಸ್ಥೆ ಜಾಗೃತವಾಗಿಲ್ಲ. ಈ ರೀತಿಯಾದಂಥ ಸಂದರ್ಭದಲ್ಲಿ ಏನೇನಾಗುತ್ತೆ? ಈಗ ಎರಡೂ ಕೂಡ ಜಾಗೃತಿ ಇದ್ದಂಥ ಪಕ್ಷದಲ್ಲಿ ಏನು ನಡೆಯುತ್ತೆ, ಮನುಷ್ಯ ಜೀವನ ಹೇಗಿರುತ್ತೆ, ಮನುಷ್ಯ ಹೇಗಿರ್ತಾನೆ, ಅವನ ಮಾತು, ಮಾರ್ಗ, ನಡೆ, ನುಡಿ, ಆಚರಣೆ ಹೇಗಿರುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಎಷ್ಟೋ ಮಾಹಿತಿಗಳನ್ನು ಬೇರೆ ಬೇರೆ ವಿಡಿಯೋಗಳಲ್ಲಿ ನೀವು ನೋಡಿದ್ದೀರಾ. ಅಲ್ಲಿ ಇರ್ತಕ್ಕಂಥ ವಿಷಯಗಳನುಸಾರವಾಗಿ ದೇಹದ ಚಲನೆ, ಆಚರಣೆ, ಕಾರ್ಯ, ಲಕ್ಷಣ, ಗುಣಮಟ್ಟ ಇತ್ಯಾದಿ ಇದ್ರ ಬಗ್ಗೆ ಕೂಡ ನೀವು ತಿಳಿದಿದ್ದೀರಾ. ಈ ಒಂದು ಚೇತನ ಮತ್ತು ಅವಚೇತನ ಮನಸ್ಸು ಏನಿದೆ ಇದ್ರ ಬಗ್ಗೆ ತಿಳಿದೇ ಇದ್ರೆ ಪರಿಪೂರ್ಣತೆ ಲಭ್ಯ ಆಗೋದೇ ಇಲ್ಲ, ಜೀವನ ಹೇಗೆ ನಡೆಯುತ್ತೆ ಅನ್ನೋದು ಕೂಡ ತಿಳಿಯೋದಿಲ್ಲ. ಹಾಗಾಗಿ ಈ ಒಂದು ಚೇತನ ಮತ್ತು ಅವಚೇತನದ ಪಾತ್ರ ಮನುಷ್ಯ ಜೀವನದಲ್ಲಿ, ಮನುಷ್ಯನ ಈ ಒಂದು ದೇಹದಾಢ್ಯತೆಯ ಸ್ಥಿತಿಯಲ್ಲಿ ಹೇಗಿರುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗುವ ಮುನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ, ತಕ್ಷಣದಲ್ಲಿ ವಿಡಿಯೋ ವೀಕ್ಷಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಮುಂದುವರಿಸ್ತಾ ಇದ್ದೇನೆ. ಚೇತನ ಅವಸ್ಥೆ ಅಂದರೆ ಯಾವಾಗ ನೀವು ಮನುಷ್ಯರಾಗಿರ್ತಕ್ಕಂಥವ್ರು ಬೆಳಗಿನ ಸಮಯದಲ್ಲಿ ದೇಹದ ಚಲನೆ ವಲನೆಗಳ ಜೊತೆಗೆ ನಡೀತೀರ. ಉದಾಹರಣೆಗೆ ನೋಡ್ತಕ್ಕಂಥದ್ದು, ಕೈಯಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದು, ಬಾಯಿ ಮೂಲಕ ಮಾತನ್ನು ಮಾತನಾಡ್ತಕ್ಕಂಥದ್ದು, ಕಾಲಿನ ನಡಿಗೆ ಮೂಲಕ ನಡೀತಕ್ಕಂಥದ್ದು, ಇನ್ನಿತ್ಯಾದಿ ದೇಹದ ಮೂಲಕ ಏನು ಕಾರ್ಯಗಳು ನಡೀತಾವೆ, ಇದಕ್ಕೆ ನಾವು ಚೇತನ ಅವಸ್ಥೆ ಮತ್ತು ಚೇತನದಿಂದ ಕಾರ್ಯ ಆಗ್ತಕ್ಕಂಥದ್ದು ಅಂತ ನಾವು ಹೇಳ್ತೇವೆ. ಈಗ ಅವಚೇತನದ ಬಗ್ಗೆ ನಾವು ತಿಳಿಯೋದಾದರೆ, ಯಾವಾಗ ನಾವು ವಿಶ್ರಾಂತಿಯನ್ನು ಪಡೀತೇವೆ, ಅದು ಹಗಲಾಗಿರಬಹುದು, ಇರುಳಾಗಿರ್ಬೋದು, ಅಥವಾ ರಾತ್ರಿಯ ಸಮಯ ಆಗಿರ್ಬೋದು. ಆ ಸಂದರ್ಭದಲ್ಲೂ ಕೂಡ ಈ ದೇಹದ ರಕ್ಷಣೆಯನ್ನು ಮಾಡುತ್ತೆ, ಪಾಲನೆ ಪೋಷಣೆಯನ್ನು ಮಾಡುತ್ತೆ, ವಿಷಯಗಳನುಸಾರವಾಗಿ ಆ ದೇಹವನ್ನು ಕೂಡ ನೋಡಿಕೊಂಡು ನಡೆಸ್ಕೊಂಡು ಬದುಕಿಸಿ ಮತ್ತೆ ಜಾಗೃತಿ ಆಗುವವರೆಗೂ ಕೂಡ ಕಾವಲು ಕಾಯುತ್ತೆ. ಆ ಒಂದು ಅಂಶ ಯಾವುದು? ಅವಚೇತನ ಮನಸ್ಸು, ಸಬ್ ಕಾನ್ಷಿಯಸ್ ಮೈಂಡ್ ಅಂತ ನಾವೇನು ಕರಿತೇವೆ. ಆ ಅವಚೇತನ ಅವಸ್ಥೆ ಯಾವಾಗ ನಾವು ವಿಶ್ರಾಂತಿಯಲ್ಲಿರ್ತೇವೆ, ನಿದ್ದೆಯನ್ನು ಮಾಡ್ತೇವೆ, ಅಥವಾ ಯಾವುದೋ ಒಂದು ಮಾತ್ರೆ ಇತ್ಯಾದಿಗಳನ್ನು ತಗೊಂಡಂತಹ ಸಂದರ್ಭದಲ್ಲೂ ಕೂಡ ಅಚೇತನ ಸ್ಥಿತಿ, ಅಥವಾ ಯಾವುದೋ ಒಂದು ಇಂಜೆಕ್ಷನ್ ಕೊಟ್ಟಿರ್ತಾರೆ, ಆ ಶರೀರ ಆಪ್ರೇಷನ್ ಮಾಡಬೇಕಾಗಿರುತ್ತೆ, ಆ ಸ ಆ ಶರೀರದಲ್ಲಿ ಭಾಗದಲ್ಲಿ ನೋವುಗಳು ಬರಬಾರ್ದು ಅಂತ ಹೇಳಿ ಅಂಥ ಸಂದರ್ಭದಲ್ಲಿ ಕೂಡ ವಿಶ್ರಾಂತಿ ಸ್ಥಿತಿಯಲ್ಲಿ ಏನಿರುತ್ತೆ, ಆಗ ಜಾಗೃತಿ ಇರುತ್ತೆ, ನಿದ್ದೆ ಮಾಡ್ತಾ ಇರೋದಿಲ್ಲ ಮನುಷ್ಯ, ಸ್ವಯಂ ನಿದ್ದೆ ಮಾಡ್ತಕ್ಕಂಥ ವಿಶ್ರಾಂತಿ ಸ್ಥಿತಿಯಲ್ಲೂ ಕೂಡ ಇರೋದಿಲ್ಲ. ಆದರೆ ಆ ಒಂದು ಕಾರ್ಯವಿಧಾನಕ್ಕೋಸ್ಕರ ಅಂತಹ ಇಂಜೆಕ್ಷನ್ ಮಾತ್ರೆ ಇತ್ಯಾದಿ ಕೊಟ್ಟಂತಹ ಪಕ್ಷದಲ್ಲಿ ಏನಾಗುತ್ತೆ, ದೇಹ ಒಂದು ರೀತಿಯಾಗಿ ಸುಷುಪ್ತಿ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಇರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಅದರ ಪಾಲನೆ, ಪೋಷಣೆ, ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಮತ್ತು ಅನ್ಯ ಆತ್ಮಗಳು ಆ ದೇಹವನ್ನು ಪ್ರವೇಶಿಸದಂತೆ ರಕ್ಷಣೆ ಮಾಡ್ತಕ್ಕಂಥದ್ದು, ಅನ್ಯ ಆತ್ಮಗಳು ದಾಳಿ ಮಾಡದಂತೆ ತಡೆಗಟ್ಟತಕ್ಕಂಥದ್ದು ಮತ್ತು ಇನ್ನೊಂದು ದೇಹದಿಂದ ಆಗಿರಬಹುದು ಹಾನಿ ಆಗದಂತೆ ತನ್ನನ್ನು ತಾನು ಎಚ್ಚರದಿಂದ ನೋಡಿಕೊಳ್ತಕ್ಕಂಥ ಕಾರ್ಯ ಮಾಡ್ತಕ್ಕಂಥದ್ದು ಯಾವುದು? ಅವಚೇತನ ಮನಸ್ಸು, ಅವಚೇತನ ಅವಸ್ಥೆ ಅಂತ ನಾವು ಕರಿತೇವೆ. ಆ ಕರಿತೇವೆ ಅಲ್ಲ, ಅದು ಕಾರ್ಯವನ್ನು ಮಾಡುತ್ತೆ. ಹೀಗಿದ್ದಾಗ ಚೇತನ ಮತ್ತು ಅವಚೇತನ ಅವಸ್ಥೆ ಎರಡು ಜಾಗೃತಿ ಇದ್ದಾಗ ಹೇಗೆ ಕಾರ್ಯಗಳು ನಡೀತಾವೆ, ಇದ್ರ ಬಗ್ಗೆ ನಾನು ಒಂದು ಉದಾಹರಣೆ ಸಹಿತ ತಿಳಿಸ್ತೇನೆ ಇಲ್ಲಿ. ಅದಕ್ಕೂ ಮುಂಚೆ ಈಗ ಚೇತನ ಮನಸ್ಸು ಸರಿ ಇಲ್ಲ, ಅವಚೇತನ ಮನಸ್ಸು ಸರಿ ಇದೆ, ಹೀಗಿದ್ದಾಗ ಜೀವನ ಹೇಗೆ ನಡೆಯುತ್ತೆ ಗಮನಿಸಿ. ಚೇತನ ಅವಸ್ಥೆ ಜಾಗೃತವಿಲ್ಲದಿದ್ದಂತಹ ಪಕ್ಷದಲ್ಲಿ ಮನುಷ್ಯ ಏನು ರೋಗಗಳಿಂದ ಆಗಿರ್ಬೋದು, ಮಾನಸಿಕ ಸಮಸ್ಯೆಗಳಿಂದ ಆಗಿರ್ಬೋದು, ಅಥವಾ ಜೀವನದಲ್ಲಿ ಆರ್ಥಿಕ ಸಮಸ್ಯೆ ಇತ್ಯಾದಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಿರ್ಬೋದು, ಮಳೆಗೆ ಸಿಲುಕಿಕೊಂಡಿರ್ತಕ್ಕಂಥದ್ದು, ಬಿಸಿಲಿನಲ್ಲಿ ಒಣಗ್ತಕ್ಕಂಥದ್ದು, ನೀರು ಆಹಾರ ಇಲ್ಲದೆಯೂ ಕೂಡ ಇರ್ತಕ್ಕಂಥದ್ದು, ಅಂತಹ ಸಂದರ್ಭದಲ್ಲೂ ಕೂಡ ಕಷ್ಟವೋ ಸುಖವೋ ಏನು ಜೀವಿಸುವ ಕಾರ್ಯವನ್ನು ಮಾಡುತ್ತೆ, ಅದು ಜೀವಿತವಾಗಿರುತ್ತೆ. ಅಂತಹ ಎಲ್ಲ ಸಂದರ್ಭದಲ್ಲೂ ಕೂಡ ಮೂಲಭೂತ ಪೋಷಣೆಗಳು, ಆಹಾರ, ನೀರು, ನೆರಳು, ವಸತಿ, ಇಂತಹ ಎಲ್ಲ ಮೂಲಭೂತ ಸೌಕರ್ಯಗಳು ಚೇತನ ಅವಸ್ಥೆಗೆ ಸಿಗದಿದ್ದಂತಹ ಸಂದರ್ಭದಲ್ಲೂ ಕೂಡ ಅವಚೇತನ ಅವಸ್ಥೆ ಆ ಜೀವವನ್ನು, ದೇಹವನ್ನು ಪ್ರೊಟೆಕ್ಟ್ ಮಾಡುತ್ತೆ. ಅದರ ಅರ್ಥ ಅವಚೇತನ ಜಾಗೃತವಾಗಿದೆ ಅಂತ ಅರ್ಥ. ಯಾವಾಗ ಈ ಚೇತನ ಮನಸ್ಸು ಜಾಗೃತವಾಗಿರೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಆಹಾರ ಸಂಪಾದನೆ ಆಗಿರ್ಬೋದು, ವಿಶ್ರಾಂತಿ ಆಗಿರ್ಬೋದು, ಮಾತು ನಡೆ ನುಡಿ ಗುಣ ಜ್ಞಾನ ಸಂಪತ್ತಾಗಿರ್ಬೋದು, ಇನ್ನಿತರ ಅಂಶಗಳು ನಾವೇನು ಹೇಳ್ತೇವೆ, ಮನೆ ಆಗಿರ್ಬೋದು, ಅಥವಾ ವಾತಾವರಣಗಳಿಂದ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಅದನ್ನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಈ ಎಲ್ಲ ಸಂದರ್ಭಗಳು ಅಚೇತನ ಅವಸ್ಥೆ ಅಜಾಗೃತವಾಗಿರ್ತಕ್ಕಂಥದ್ದು ಅಥವಾ ರೋಗಗ್ರಸ್ತವಾಗಿರ್ತಕ್ಕಂಥದ್ದು ಅಥವಾ ಬೇರೆ ಯಾವುದೋ ರೀತಿಯಲ್ಲಿ ಬಾಧೆಗೆ ಒಳಗಾಗಿರ್ತಕ್ಕಂಥ ಲಕ್ಷಣವನ್ನು ನಾವು ಕಾಣ್ತೇವೆ. ಆ ಸಂದರ್ಭದಲ್ಲೆಲ್ಲ ಕೂಡ ಮನುಷ್ಯ ಬದುಕಿದ್ದಾನೆ ಅಂದರೆ ಅವಚೇತನ ಮನಸ್ಸು, ಅವಚೇತನ ಸ್ಥಿತಿ ಆ ಮನುಷ್ಯನನ್ನು ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಈಗ ತದ್ವಿರುದ್ಧವಾಗಿ ನೋಡೋಣ, ಯಾವಾಗ ಸಬ್ಕಾನ್ಷಿಯಸ್ ಅದು ಕಾರ್ಯವನ್ನು ಮಾಡ್ತಾ ಇಲ್ಲ, ಚೇತನ ಅವಸ್ಥೆ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಮನುಷ್ಯನನ್ನು ಒಂದು ಕಡೆ ಕೂರಿಸಿ ಕಟ್ಟು ಹಾಕಿದ್ರೆ ಅಥವಾ ಒಂದು ಕಡೆ ಬಂಧಿಸಿದ್ರೆ ಆ ಮನುಷ್ಯನಿಗೆ ಆಹಾರ ಕೊಟ್ಟರು ಆಹಾರ ಸೇವನೆ ಮಾಡ್ತಾನೆ. ಆದರೆ ಅನ್ಯ ದೇಹದ ರಕ್ಷಣೆ ಮತ್ತು ದೇಹದ ಪಾಲನೆ ಪೋಷಣೆ, ತಾನು ಮುಕ್ತವಾಗಿರಲಿಕ್ಕೆ ಜ್ಞಾನ ಮತ್ತು ಅನ್ಯ ಶಕ್ತಿಗಳಿಂದ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡೋದಿಲ್ಲ. ಆಹಾರ ಕೊಟ್ಟರೆ ಸೇವನೆ ಮಾಡ್ತಾನೆ ಮನುಷ್ಯ. ಈಗ ಎಲ್ಲಾದರೂ ಯಾವುದಾದ್ರೂ ಒಂದು ಆ ಜೈಲಲ್ಲಿ ಆಗಿರ್ಬೋದು ಅಥವಾ ಎಲ್ಲೋ ಒಂದು ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಜಾಗಗಳಿಗಾಗಿರ್ಬೋದು, ಒಂದು ಪ್ರಾಣಿಗಳನ್ನೇ ಆಗಿರ್ಬೋದು, ಕೂಡ ಹಾಕ್ಬಿಟ್ಟು ಅವುಗಳನ್ನು ಕಟ್ಟಿ ಹಾಕಿ ಒಂದು ಬಂಧಿಸಿ ಅವುಗಳಿಗೆ ಆಹಾರವನ್ನು ಕೊಡ್ತಾರೆ. ಆಹಾರವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಆಹಾರವನ್ನು ತಿಂತಾವೆ, ನೀರು ನೀರು ಕೊಟ್ಟರೆ ಕೂಡ ನೀರನ್ನು ಕೂಡ ಕುಡಿತಾವೆ. ಹಾಗೆ ಯಾವುದಾದ್ರೂ ಒಂದು ವಸ್ತುಗಳನ್ನು, ಈಗ ಮನುಷ್ಯನಿಗೆ ಬಟ್ಟೆ ಕೊಟ್ಟರೆ ಬಟ್ಟೆಯನ್ನು ಕೂಡ ಧಾರಣೆ ಮಾಡ್ಕೋತಾನೆ, ಹಾಕೋತಾನೆ. ಈ ರೀತಿಯಾಗಿ ಏನಾದರೂ ಒಂದು ಆಟಗಳನ್ನು ಆಟಿಕೆ ಕೊಟ್ಟರು ಕೂಡ ಆಟ ಆಡ್ತಾನೆ. ಆದರೆ ಯಾವಾಗ ಸಬ್ಕಾನ್ಷಿಯಸ್ ಮೈಂಡ್, ಅವಚೇತನ ಮನಸ್ಸು ಅಜಾಗೃತ ಸ್ಥಿತಿಯಲ್ಲಿರುತ್ತೆ, ಅಂಥ ಸಂದರ್ಭದಲ್ಲಿ ನನ್ನನ್ನು ನಾನು ಪ್ರೊಟೆಕ್ಟ್ ಮಾಡ್ಕೋಬೇಕು, ನಾನಿಲ್ಲಿ ನನ್ನನ್ನು ಕೂಡಿ ಹಾಕಲಾಗಿದೆ, ನನಗೆ ಜ್ಞಾನ ಬೇಕು, ನಾನು ಸ್ವತಂತ್ರವಾಗಿ ಬದುಕಬೇಕು, ನನಗೆ ಆಹಾರ ಬೇಕು, ಬಟ್ಟೆ ಬೇಕು, ವಸತಿ ಬೇಕು, ಜೀವನದಲ್ಲಿ ನಾನು ಸುಖವಾಗಿರ್ಬೇಕು, ಚೆನ್ನಾಗಿರಬೇಕು, ಈ ಯಾವ ಅಂಶಗಳು ಆ ಜೀವಕ್ಕೆ ಬರೋದಿಲ್ಲ. ಆ ಸಂದರ್ಭದಲ್ಲಿ ಅವಚೇತನ ಸ್ಥಿತಿ ಒಂದು ರೀತಿಯಾಗಿ ರೋಗಗ್ರಸ್ತವಾಗಿ ಇರ್ತಕ್ಕಂಥ ಸ್ಥಿತಿಯನ್ನು ನಾವು ಕಾಣ್ತೇವೆ, ಅಚೇತನ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಈಗ ಎರಡು ವಿಷಯಗಳು ನಿಮಗೆ ತಿಳಿಯಿತು. ಇದೇ ರೀತಿಯಾಗಿ ಅನ್ಯ ಅಂಶಗಳತ್ತ ಕೂಡ ನೀವು ಗಮನವನ್ನು ಹರಿಸ್ಬೋದು. ಈಗ ಮುಂದಿನದಾಗಿ ನಾವು ನೋಡೋದಾದರೆ, ಈಗ ಚೇತನ ಅವಸ್ಥೆ ಕೂಡ ಜಾಗೃತವಾಗಿದೆ, ಅವಚೇತನ ಅವಸ್ಥೆ ಕೂಡ ಜಾಗೃತವಾಗಿದೆ. ಈ ಎರಡೂ ಕೂಡ ಜಾಗೃತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಜೀವನ, ಮನುಷ್ಯನ ಕಾರ್ಯಾಚರಣೆಗಳು ಹೇಗೆ ನಡೀತಾವೆ, ಮನುಷ್ಯನ ಕಾರ್ಯ ನಡೆ ನುಡಿಗಳು, ದಿನನಿತ್ಯದ ಪ್ರತಿನಿತ್ಯದ ಕಾರ್ಯಗಳು ಹೇಗೆ ನಡೀತಾವೆ ಅನ್ನೋದನ್ನು ಗಮನಿಸೋಣ. ಈಗ ಚೇತನ ಕೂಡ ಜಾಗೃತಿ ಇದ್ದರೆ ಮೊದಲೇ ಹೇಳ್ದಂತೆ ಆಹಾರ ಇತ್ಯಾದಿ ಇಂತಹ ವಿಷಯಗಳಲ್ಲಿ ತನ್ನನ್ನು ತಾನು ನೋಡಿಕೊಳ್ಳುತ್ತೆ. ಹಾಗೆ ಅವಚೇತನ ಇದ್ದಂಥ ಪಕ್ಷದಲ್ಲಿ ಬುದ್ಧಿ, ತಿಳುವಳಿಕೆ, ಜ್ಞಾನ, ಯಶಸ್ಸಿನ ಕಾರ್ಯಗಳು, ಯಶಸ್ಸಿನ ಕಾರ್ಯಗಳಂದರೆ ಯಾವುದೇ ಒಂದು ವಿಭಾಗದಲ್ಲಿ ಯಶಸ್ಸನ್ನು ಪಡಿತಕ್ಕಂಥ ವಿಭಾಗದಲ್ಲಿ ಏನಿರ್ತಾವೆ ಆ ಕಾರ್ಯದಲ್ಲಿ ಯಶಸ್ಸಾದರೆ ಸಕಾರಾತ್ಮಕವಾಗಿ, ನಕಾರಾತ್ಮಕವಾಗಿ ಅಲ್ಲ. ನಕಾರಾತ್ಮಕವಾಗಿ ಯಶಸ್ಸಾದಂಥ ಪಕ್ಷದಲ್ಲಿ ಒಂದು ಅವಚೇತನ ಸತ್ತೋ ಒಂದು ಅವಚೇತನ ರೋಗಗ್ರಸ್ತವಾಗಿರುತ್ತೆ, ಡಿಸ್ಟರ್ಬ್ ಆಗಿರುತ್ತೆ, ಇಲ್ಲ ಚೇತನ ಡಿಸ್ಟರ್ಬ್ ಆಗಿರುತ್ತೆ, ಚೇತನ ರೋಗಗ್ರಸ್ತವಾಗಿರುತ್ತೆ ಹಾನಿಕಾರಕ ಯಶಸ್ಸು ಪಡೆದಾಗ. ಆದರೆ ಇದರ ಬದಲಿಗೆ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದೇನು, ಸಕಾರಾತ್ಮಕ ಪಾಸಿಟಿವ್ ಯಶಸ್ಸನ್ನು ಪಡೆದಂತಹ ಸಂದರ್ಭದಲ್ಲಿ ಚೇತನ ಕೂಡ ಜಾಗೃತಿಯಾಗಿರುತ್ತೆ, ಅವಚೇತನ ಕೂಡ ಜಾಗೃತಿಯಾಗಿರುತ್ತೆ. ಈಗ ಯಾರೋ ಒಬ್ಬರು ಇನ್ನೋವೇಷನ್ ಮಾಡಿರ್ತಾರೆ, ಅಥವಾ ಯಾವುದೋ ಒಂದು ಸಾಮಾಜಿಕ ಕಾರ್ಯ, ಧಾರ್ಮಿಕ ಕಾರ್ಯ, ಆರ್ಥಿಕ ಕಾರ್ಯ, ರಕ್ಷಣಾ ಕಾರ್ಯ ಅಥವಾ ಕಲೆ, ಚಟುವಟಿಕೆ, ಕ್ರೀಡಾರಂಗ ಇತ್ಯಾದಿ ವಿಭಾಗಗಳಲ್ಲಿ ಏನು ಯಶಸ್ಸನ್ನು ಪಡೀತಾರೆ. ಇಲ್ಲಿ ಎರಡೂ ವಿಭಾಗದಲ್ಲಿ ಯಶಸ್ಸನ್ನು ಪಡಿತಕ್ಕಂಥ ದೇಹಗಳು ಆರೋಗ್ಯಪೂರ್ಣವಾಗಿರಲಿಕ್ಕೆ ಚೇತನ ಅವಸ್ಥೆ ಸಹಕಾರ ಕೊಡುತ್ತೆ, ಬುದ್ಧಿಯಿಂದ ನಡೆದುಕೊಳ್ಳಿಕ್ಕೆ ಅವಚೇತನ ಸಹಕಾರವನ್ನು ಕೊಡುತ್ತೆ. ಹೀಗೆ ಎರಡರ ತಾಲ್ಮೇಲ್, ಎರಡರ ಸಮಾಗಮ, ಎರಡರ ಹೊಂದಾಣಿಕೆ, ಪರಸ್ಪರ ಜೊತೆ ಜೊತೆಯಾಗಿ ಚೇತನ ಅವಚೇತನ ಎರಡೂ ಕೂಡ ಕಾರ್ಯವನ್ನು ಮಾಡುವ ಕಾರಣದಿಂದ ಆ ಮನುಷ್ಯ ಯಶಸ್ಸಾಗಿರ್ತಕ್ಕಂಥದ್ದನ್ನು ಕಾಣ್ಬೋದು. ಈಗ ಉದಾಹರಣೆಗೆ ನೀವು ಸರಳವಾಗಿ ತಿಳಿಬೇಕಂದ್ರೆ, ಈಗ ಚೇತನ ಮತ್ತು ಅವಚೇತನ ಎರಡು ಕೂಡ ಜಾಗೃತಿಯಾಗಿದ್ದಾವೆ ಅಂತ ತಿಳಿಬೇಕು ಅಂದರೆ ನನ್ನನ್ನು ನಾನು ಪತ್ತೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಅದಕ್ಕೆ ನನ್ನನ್ನು ನಾನು ಕಂಡ್ಕೊಳ್ತಕ್ಕಂಥ ವಿಧಾನ ಯಾವುದಾದ್ರೂ ಇದೆಯಾ, ಅದ್ರ ಬಗ್ಗೆ ಸರಳವಾಗಿ ತಿಳಿಲಿಕ್ಕೆ ಒಂದು ಮಾರ್ಗ ಏನಾರಿದ್ರೆ ಹೇಳಿ ಅನ್ನೋದಾದರೆ ನಾನು ಒಂದು ಉದಾಹರಣೆಯ ಸಹಿತ ಇಲ್ಲಿ ವಿವರಿಸ್ತೇನೆ. ಏನಂದರೆ, ಯಾವಾಗ ನಿಮಗೆ ಆಹಾರ ಸೇವನೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲಾದರೂ ಹಲ್ಲುಗಳ ಮಧ್ಯೆ ಆಹಾರ ಸಿಲುಕಿಕೊಂಡಿದ್ದರೆ, ಎಲ್ಲಾದರೂ ಹಲ್ಲುಗಳ ಮಧ್ಯೆ ಆಹಾರ ಸಿಲುಕಿಕೊಂಡಿದ್ರೆ ನಿಮ್ಮ ನಾಲಿಗೆಯಿಂದ ಆ ಒಂದು ಜಾಗವನ್ನು, ಸಿಲುಕಿಕೊಂಡಂಥ ಜಾಗವನ್ನು ನಾಲಿಗೆ ತುದಿ ಟಚ್ ಮಾಡ್ತಾ ಇರುತ್ತೆ. ಇಲ್ಲಿ ಸಿಲುಕಿಕೊಂಡಿದೆ, ಇಲ್ಲಿ ಸಿಲುಕಿಕೊಂಡಿದೆ, ಇಲ್ಲೇನೋ ಇದೆ, ಇಲ್ಲೇನೇ ಇದೆ ಅಂತ ನಿಮಗೆ ಭಾಸವಾಗುತ್ತೆ. ಆ ಸಿಲುಕಿಕೊಳ್ತಕ್ಕಂಥದ್ದನ್ನು ಏನು ತೋರಿಸ್ತಾ ಇರುತ್ತೆ ಒಳಗಡೆ ನಾಲಿಗೆ. ನೀವೊಂದು ಕೂತ್ಕೊಂಡು ಆ ಆಹಾರ ಸೇವನೆಯನ್ನೇ ಮಾಡ್ತಾ ಇರ್ಬೋದು, ಅಥವಾ ನೀವು ಆಹಾರ ಸೇವನೆ ಮಾಡಿದ ನಂತರ ಸುಮ್ಮನೆ ಕೂತಿರ್ಬೋದು. ಆ ಸಂದರ್ಭದಲ್ಲಿ ಏನಾದರೂ ಸಿಲುಕಿಕೊಂಡಿದ್ರೆ, ಆಹಾರ ಹಲ್ಲುಗಳ ಮಧ್ಯೆ ಸಿಲುಕಿಕೊಂಡಿದ್ರೆ ಅದನ್ನು ನಾಲ್ಗೆ ಟಚ್ ಮಾಡ್ತಾನೆ ಇರುತ್ತೆ. ಅದು ಟಚ್ ಮಾಡ್ತಾ ಇರ್ತಕ್ಕಂಥದ್ದೇನು ಅವಚೇತನ ಮನಸ್ಸು. ಯಾವಾಗ ಯಾವಾಗ ನೀವು ಆ ಒಂದು ಡೈರೆಕ್ಷನ್ ಮೂಲಕ, ಅಂದರೆ ಅವಚೇತನ ಮನಸ್ಸು ಕೊಟ್ಟಂಥ ಡೈರೆಕ್ಷನ್ಗೆ ಅನುಗುಣವಾಗಿ ಆ ಸಂದರ್ಭದಲ್ಲಿ ನೀವು ನೋಡ್ತೀರಾ, ಅದು ನೋಡ್ತಕ್ಕಂಥ ವಿಧಾನ ಏನು, ಚೇತನ, ನೀವೇ ಸ್ವಯಂ ಚೇತನ ಆಗಿರ್ತೀರಾ. ಅಂಥ ಸಂದರ್ಭದಲ್ಲಿ ಅದನ್ನು ರಿಮೂವ್ ಮಾಡ್ತಕ್ಕಂಥದ್ದು ಯಾವುದೋ ದಾರದ ಮುಖೇನ ಅಥವಾ ಯಾವುದಾದ್ರೂ ಒಂದು ಕಡ್ಡಿಯ ಮುಖೇನ ಅದನ್ನು ನೀವೇನು ಅನ್ನ ಸಿಲುಕಿಕೊಂಡಿದ್ರೆ ಅದನ್ನು ತೆಗಿತಕ್ಕಂಥ ಕಾರ್ಯವನ್ನು ಒಂದು ಬ್ರಷ್ ಮುಖೇನ ಹೊರಗಡೆ ತೆಗಿತಕ್ಕಂಥ ಕಾರ್ಯವನ್ನು ಏನು ಮಾಡ್ತೀರಾ, ಅದು ಚೇತನ ಮನಸ್ಸು. ಹೀಗೆ ತನ್ನನ್ನು ತಾನು ಪರೀಕ್ಷಿಸ್ಕೋಬೋದು. ಚೇತನ ಅವಚೇತನ ಎರಡೂ ಕೂಡ ಜಾಗೃತವಾಗಿದ್ದಂಥ ಸಂದರ್ಭದಲ್ಲಿ ದೇಹದ ಪಾಲನೆ ಪೋಷಣೆಯ ಜೊತೆಗೆ ರಕ್ಷಣೆಯನ್ನು ಕೂಡ ಸಮಾನಾಂತರವಾಗಿ ಮಾಡ್ತಾವೆ. ಆ ಮನುಷ್ಯನ ದೇಹದಲ್ಲಿ ಯಾವುದೇ ರೀತಿಯಾದಂಥ ಆರೋಗ್ಯ ಸಮಸ್ಯೆ ಆಗಲಿ, ಮಾನಸಿಕ ಸಮಸ್ಯೆ ಆಗಲಿ, ಅಥವಾ ಜೀವನದ ಯಾವುದೇ ರೀತಿಯಾದಂಥ ಕೊರತೆಗಳಾಗಲಿ ಇರೋದಿಲ್ಲ. ಹೀಗೆ ಚೇತನ ಮತ್ತು ಅವಚೇತನ ಎರಡು ಕೂಡ ಜಾಗೃತಿಯಾಗಿರೋದನ್ನು ತಾವೇ ಪರೀಕ್ಷಿಸ್ಬೋದು. ಚೇತನ ಜಾಗೃತಿಯಾಗಿದ್ದರೆ, ಅವಚೇತನ ಆಬ್ಸೆಂಟ್ ಇದ್ದರೆ ಆಗೇನು ನಡೆಯುತ್ತೆ? ಈಗ ಅವಚೇತನ ಜಾಗೃತಿ ಇದ್ದರೆ, ಚೇತನ ಆಬ್ಸೆಂಟ್ ಇದ್ದರೆ, ಅಂದರೆ ಅವ ಅಜಾಗೃತಿ ಇದ್ದರೆ ಏನೇನು ನಡೆಯುತ್ತೆ ಅನ್ನೋದನ್ನು ನೀವು ನೋಡಿದ್ರಿ. ಹಾಗಾಗಿ ತಮ್ಮ ತಮ್ಮ ಆರೋಗ್ಯ ಸಮಸ್ಯೆ, ಜೀವನದ ಲಕ್ಷಣಗಳು, ಸಕಾರಾತ್ಮಕ ನಕಾರಾತ್ಮಕ, ಯಶಸ್ಸು ಅಥವಾ ವಿಫಲತೆ, ಇದನ್ನು ನೀವೇ ಪರೀಕ್ಷಿಸ್ಬೋದು. ನಿಮ್ಮ ಚೇತನ ಅವಚೇತನ ಜಾಗೃತಿ ಆಗಿದ್ದಾವೋ ಆಗಿಲ್ವೋ ಇದನ್ನು ಕೂಡ ನೀವೇ ನಿಮ್ಮ ಈ ಒಂದು ಉದಾಹರಣೆ ಸಹಿತ ಅಭ್ಯಾಸ ಮಾಡಿ ನಿಮ್ಮನ್ನು ನೀವು ಪರೀಕ್ಷಿಸ್ಕೋಬೋದು. ಚೇತನಾವಸ್ಥೆ ಜಾಗೃತವಾಗಿದೆಯೋ ಅವಚೇತನಾವಸ್ಥೆ ಜಾಗೃತವಾಗಿದೆಯೋ ಇಲ್ವೋ, ಜೀವನದ ವಿಫಲತೆಗೆ ಸಫಲತೆಗೆ ಕಾರಣ ಏನೋ ಅದರ ಬಗ್ಗೆ ನೀವೇ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮನೆ ಶುದ್ಧ ವಾತಾವರಣಕ್ಕಾಗಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ತರಿಸ್ಕೊಂಡು ನೀವು ಸಕಾರಾತ್ಮಕವಾಗಿ ಬಳಸ್ಬೋದು. ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ, ಮನೆಯಲ್ಲಿ ಕೂಡ ಆತ್ಮದ ಸಮಸ್ಯೆಗಳಿದ್ದರೆ ನಿವಾರಣೆ ಆಗುತ್ತೆ, ತಂತ್ರಮಂತ್ರವಾದಿಗಳು ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ತೊಡಕುಗಳು ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದರ ನಿವಾರಣೆಗೆ ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಈ ಧೂಪದ ಪೌಡರ್ನ ಬಳಸ್ಬೋದು. ಹಣಕಾಸಿನ ಅನುಕೂಲ ವ್ಯವಹಾರಗಳಲ್ಲಿ ಚೆನ್ನಾಗಿ ಆಗ್ತಕ್ಕಂಥದ್ದಾಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರೋದು, ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ತಲೆ ಕೂದಲು ಉದುರಿದ್ರು ಕೂಡ ಬೆಳೆಯುತ್ತೆ ಮತ್ತು ಹುಟ್ಟುತ್ತಾವೆ ಹೊಸದಾಗಿ. ದೇಹದಲ್ಲಿನ ರೋಗ ರುಜಿನಗಳಿದ್ರೂ ಕೂಡ ನಿವಾರಣೆ ಆಗ್ತವೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಪರಿಶೀಲನೆ ಹಾಗೆ ಜಾತಕ ಪರಿಶೀಲನೆ ಹಾಗೆ ಅಂಕ ಅಂಕಶಾಸ್ತ್ರದ ಪರಿಶೀಲನೆ ಕೂಡ ನೀವು ಮಾಡಿಸ್ಕೋಬೋದು. ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವುದಾದ್ರೂ ಕೂಡ ನೀವು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ವೀಕ್ಷಿಸಿ, ಇದರಲ್ಲಿ ಲಾ ರಿಲೇಟೆಡ್ ವೀಡಿಯೋಸ್ ಇದೆ. ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ, ಇದರಲ್ಲಿ ಮುದ್ರೆಗಳ ಬಗ್ಗೆ, ಮಂತ್ರಗಳ ಬಗ್ಗೆ, ಇನ್ನಿತರ ತಂತ್ರ ಮಂತ್ರದ ಸಮಸ್ಯೆಗೆ ನಿವಾರಣೆ ಬಗ್ಗೆ ವಿಡಿಯೋಗಳು ಮಾಹಿತಿ ಲಭ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.